ಗೊಬ್ಬರ ಬೀಜ ಮಾರಾಟದಲ್ಲಿ ರೈತರಿಗೆ ಅನ್ಯಾಯವಾಗಿದ್ದು ಮಾರುಕಟ್ಟೆಯಲ್ಲಿ ಕೃತಕ ಅಭಾವ ಸೃಷ್ಟಿಸಿ ಮಾರಾಟ ಮಾಡಲಾಗ್ತಿದ್ಯಾ? ಕಲಬುರಗಿ ಜಿಲ್ಲೆಯಲ್ಲಿ ರೈತರಿಗೆ ನಿರಂತರ ವಂಚನೆ. ಅಧಿಕಾರಿಗಳ ಕಣ್ಣಿಟ್ರೂ ಕ್ಯಾರೆ ಅಂತ ಇಲ್ಲ ವ್ಯಾಪಾರಸ್ಥರು. ಯೂರಿಯಾ ಕೊರತೆ ಇಲ್ಲ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಯೂರಿಯಾ ಸ್ಟಾಕ್ ಇಲ್ಲ ಅಂತ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ. 1350 ರೂಪಾಯಿಗೆ 50 ಕೆಜಿ ತೂಕದ DAP ಕೊಡಬೇಕು. ಆದ್ರೆ ವ್ಯಾಪಾರಸ್ಥರು 1600, 1800, 2000 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಆದ್ರೆ ಬಿಲ್ ಕೊಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ ಆಗ್ರೋ ಮಾಲೀಕರು. ಕೃತಕ ಅಭಾವ ಸೃಷ್ಟಿಸಿ ಹೆಚ್ಚಿನ ದುಡ್ಡು ಕಲೆಕ್ಟ್ ಮಾಡ್ಲಾಗ್ತಾ ಇದೆಯಾ? ಅಧಿಕಾರಿಗಳ ಕಣ್ಣಿಟ್ರು ಯಾಕೆ ಈ ಸಮಸ್ಯೆ ಎದುರಾಗ್ತಾ ಇದೆ ಅನ್ನೋದರ ಬಗ್ಗೆ ಸರ್ಕಾರ ಚಿಂತನೆ ಮಾಡಬೇಕಿದೆ.
ರೈತರಿಗೆ ಶೋಷಣೆಯಾಗ್ತಾ ಇರುವುದಕ್ಕೆ ಒಂದೇ ಒಂದು ಎಕ್ಸಾಂಪಲ್ ತೋರಿಸ್ತೀನಿ, ಇದೊಂದು ಶಾಂಪಲ್ ಅಷ್ಟೇ. ಇದು ಕಲಬುರಗಿ ಜಿಲ್ಲೆಯ ಜೇರಟಿಗಿನಲ್ಲಿರುವಂತಹ ಮಲ್ಲಿಕಾರ್ಜುನ ಟ್ರೇಡರ್ಸ್ ಅನ್ನುವಂಥದ್ದು. ಇವರು ಹತ್ತಿ ಬೀಜಗಳನ್ನು 900 ರೂಪಾಯಿಗೆ ಮಾರಾಟ ಮಾಡಬೇಕು, ಆದರೆ 1200 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ. ರೈತರು ಬಿಲ್ ಕೇಳಿದ ಸಂದರ್ಭದಲ್ಲಿ ಅಧಿಕೃತವಾಗಿ 901 ರೂಪಾಯಿ ಅಂತ ಬರೆದು ಕೊಟ್ಟಿದ್ದಾರೆ, ಬಿಲ್ ಕೂಡ ಇರುವಂಥದ್ದು. ಆದರೆ ನಾನು 1200 ರೂಪಾಯಿ ಕೊಟ್ಟಿದ್ದೀನಲ್ಲ ಅಂತ ರೈತರು ಕ್ವಶನ್ ಮಾಡಿದಾಗ ಅದೇ ಅಂಗಡಿಯವರು ಈ ಹಿಂದ್ಗಡೆ ನೋಡ್ಬೋದು, ಈ ಬಿಲ್ಲಿನ ಹಿಂಭಾಗದಲ್ಲಿ 1200 ರೂಪಾಯಿ ಅನ್ನುವಂಥದ್ದನ್ನು ಬರೆದು ಕೊಟ್ಟಿರುವಂಥದ್ದು. ಈ ರೀತಿ ರೈತರಿಗೆ ನಿತ್ಯ ಕಲಬುರಗಿ ಜಿಲ್ಲೆಯಲ್ಲಿ ಮೋಸ ಹತ್ತಿ ಬೀಜದಲ್ಲಿ ನಡೀತಾ ಇದೆ. ಬರೀ ಇದು ಬೀಜಕ್ಕೆ ಸಂಬಂಧಪಟ್ಟಂದಲ್ಲ, ಯೂರಿಯಾ ಇರ್ಬೋದು, DAP ಇರ್ಬೋದು. DAP ಅಂತೂ 1350 ರೂಪಾಯಿಗೆ ಮಾರಾಟ ಮಾಡಬೇಕು ಅನ್ನುವಂಥದ್ದು ಸರ್ಕಾರದ ನಿಯಮ. ಆದರೆ ಇದರ ದರ 400-500ಕ್ಕಿಂತ ಹೆಚ್ಚಿಗೆ ಖರೀದಿಯಾಗ್ತಾ ಇದೆ. ಫೋನ್ಪೇ ಮೂಲಕ ಹಣ ತೆಗೆದುಕೊಂಡಿರುವಂತಹ ಉದಾಹರಣೆಗಳು ಕೂಡ ನಮಗೆ ಸಿಕ್ಕಿರುವಂಥದ್ದು. ಜೊತೆಗೆ ಬಿಲ್ ಬೇಕು ಅಂತ ಕೇಳಿದಾಗ ಒಂದು ಸಣ್ಣ ಕಾಗದದ ತುಕುಡಿನಲ್ಲಿ ಬಿಲ್ ಕೊಡುವಂಥದ್ದು ನಿತ್ಯವೂ ಕಂಡು ಬರ್ತಾ ಇದೆ. ಕೃಷಿ ಇಲಾಖೆಯವರು ನಾಲ್ಕಾರು ಅಂಗಡಿಗಳ ಪರವಾನಗಿಯನ್ನು ರದ್ದುಪಡಿಸಿದ್ದಾಯಿತು, ಆದರೂ ಕೂಡ ಅಂಗಡಿಯವರು ಎಚ್ಚೆತ್ಕೊಳ್ತಾ ಇಲ್ಲ. ಈ ರೀತಿ ಅತಿ ಹೆಚ್ಚಿನ ಅಮೌಂಟನ್ನು ಕೊಟ್ಟು ಬೀಜ ಗೊಬ್ಬರಗಳನ್ನು ಖರೀದಿ ಮಾಡಿರುವಂತಹ ರೈತರು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಕೇಳೋಣ. ಅಣ್ಣ, ನೀವು ಯಾವ ಅಂಗಡಿನಲ್ಲಿ ಹೋಗಿ ಖರೀದಿ ಮಾಡಿದ್ರಿ? ನಿಗದಿತ ರೇಟ್ ಏನು? ಎಷ್ಟು ರೇಟ್ ನಿಮ್ಮಲ್ಲಿ ಹೆಚ್ಚಿಗೆ ತಗೋತಾ ಇದ್ದಾರೆ? ರೈತರಿಗೆ ಯಾವ ರೀತಿ ಬೀಜ ಗೊಬ್ಬರದಲ್ಲಿ ವಂಚನೆ ನಡೆದ ನಮ್ಮ ಜಿಲ್ಲೆನಲ್ಲಿ?
ಸರ್, ನಾವು ಮಲ್ಲಿಕಾರ್ಜುನ್ ಟ್ರೇಡರ್ಸ್ JT ಅಂತ ಗೊಬ್ಬರದ ಇದೈತೆ ಸರ್ ಅಂಗಡಿ. ಅಲ್ಲಿ ಹೋಗ್ಬಿಟ್ರೆ ನಮಗೆ 900 ರೂಪಾಯಿ ಗೌರ್ಮೆಂಟ್ ರೇಟ್ ಬೀಜ ನಡದ ಅಂತ ಹೇಳಿದಾರೆ ರೀ. ಎಲ್ಲ ಹಾಗೆ ಜನಸಾಮಾನ್ಯರು ಕೇಳ್ಕೊಂಡು ನಾವೆಲ್ಲ ಕೇಳ್ಕೊಂಡ್ಬಿಟ್ಟು ಅದು ಹೋಗಿ ಅಗ್ರದಲ್ಲಿ ಹೋಗಿ ಕೇಳ್ಕೊಂಡು ಹೋಗಿ ಬರಬೇಕಾದ್ರೆ 900 ರೂಪಾಯಿ ಅಂತ ಅವರು ಇದು ಐತಿ ಗೌರ್ಮೆಂಟ್ ರೇಟ್ ರೀ.
ಹ್ಮ್
ಅದು ಫಿಕ್ಸ್ ಆಗ್ಯದ. ಅಲ್ಲಿ 900 ರೂಪಾಯಿ ಕೊಡತ್ತಾನಂತ ಕೇಳಿದ್ದೇವೆ ರೀ.
ಹ್ಮ್
ಹಾಗಾಗಿ ಹೋದ ತಕ್ಷಣ ಅಲ್ಲಿ 900 ರೂಪಾಯಿ ನಾವು 1000 ರೂಪಾಯಿ ದುಡ್ಡು ಇಟ್ಕೊಂಡು ಹೋಗಿದ್ದೇವೆ ರೀ ಎಲ್ಲ ಅಂತ.
ಹ್ಮ್
ಆದ್ರೆ ಅಲ್ಲಿ ಹೋದ ತಕ್ಷಣ 1200 ರೂಪಾಯಿ ರೇಟ್ ಬೌನ್ಸರ್ ಬೀಜ ಅಂತ ಕೇಸಿ ಅದ ರೀ ಒಂದು ಬೀಜ ರೀ, ಹತ್ತಿ ಬೀಜ.
ಹ್ಮ್ ಹ್ಮ್
ಅದು 1200 ರೂಪಾಯಿ ಅಂತ ಹೇಳಿದಾರೆ ರೀ. 1200 ಮತ್ತು ಕಡೆಗೆ ಆಮೇಲೆ ಕೊಟ್ಟೇವೆ ರೀ ದುಡ್ಡು ಅಡ್ಜಸ್ಟ್ ಮಾಡಿ ಕೊಟ್ಟ ಮೇಲೂ ಆಮೇಲೆ ಬಿಲ್ ಕೊಡ್ರಿ ಅಂತಂದ್ರೆ 900 ರೂಪಾಯಿ ಕೊಟ್ರಿ, 901 ರೂಪಾಯಿ ಕೊಟ್ರಿ. ಅದು ಬಿಟ್ಟು ಮತ್ತೆ 900 ರೂಪಾಯಿ 1 ರೂಪಾಯಿ ಕೊಟ್ರಲ್ರಿ, ಮತ್ತು 1200 ರೂಪಾಯಿ ಕ್ಯಾಶ್ ಇಲ್ರಿ ನಮ್ಮ ಹತ್ರ ಅಂತಂದ್ರೆ ಆಮೇಲೆ ಅದನ್ನ ಹಿಂದೆ ನಮ್ಗೆ ಬರ್ದು ಕೊಟ್ಟು.
ಸರ್, ಇವತ್ತು ಬೀಜ 900 ರೂಪಾಯಿಕ್ಕಿಂತ ಹೆಚ್ಚಿಗೆ ಮಾರಬಾರ್ದು ಅಂತಕ್ಕಂಥ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ಒಂದು ಆದೇಶನ ಹೊರಡಿಸ್ಯಾರ. ಬಟ್ ಈ ಆಗ್ರೋ ಕೇಂದ್ರದವರು ಇವತ್ತು ಬೌನ್ಸರ್ ಇರ್ಬೋದು ಅಥವಾ 7027 ಇರ್ಬೋದು, ಮಲ್ಲಿಗೆ ಇರ್ಬೋದು, ಹತ್ತಿ ಬೀಜಗಳನ್ನು 900 ಬಿಟ್ಟು 1200, 1300, ಹೋದ ವರ್ಷ ಸಂಕೇತ 2000ವರೆಗೂ ಮಾರಾಟ ಆಗ್ಯದ ಸರ್. ಅದು ಒಂದನೇದಾದ್ರೆ, ಮತ್ತು ಏನು ಗೊಬ್ಬರ 1300 ರೂಪಾಯಿ ಕೇಂದ್ರ ಸರ್ಕಾರ 1300 ರೂಪಾಯಿ DAP urea ಏನದ 268 ರೂಪಾಯಿ ಮಾರಾಟ ಮಾಡ್ಬೇಕಂತೇಳಿ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ ಇವೆರಡು ಜಂಟಿಯಾಗಿ ಒಂದು ದರನ ನಿಗದಿ ಮಾಡಿರ್ತಾರೆ. ಬಟ್ ಈ ರೈತರು ಬಲ್ಲಿ ಸುಲಿಗೆ ಹೆಂಗೆ ಮಾಡ್ತಾರಪ್ಪ ಅಂತಂದ್ರೆ, ಒಂದು ಗೊಬ್ಬರ ಚೀಲಕ್ಕೆ 1700 DAP urea 350ರಿಂದ 450ರವರೆಗೆ ಸುಲಿಗೆಯನ್ನು ಜೇವರ್ಗಿ ಮತ್ತು ಯಡ್ರಾಮಿ ಎಂಟೈರ್ ಕಲಬುರಗಿ ಜಿಲ್ಲೆಯಲ್ಲಿ ಇದೇ ರೀತಿ ಹಣ ಸುಲಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ.
ಒಟ್ಟಾರೆ ನಿಗದಿತ ದರಕ್ಕಿಂತ ಹೆಚ್ಚಿನ ಅಮೌಂಟನ್ನು ರೈತರಿಂದ ವಸೂಲಿ ಮಾಡಲಾಗ್ತಾ ಇರುವಂಥದ್ದು. ಕಲಬುರಗಿ ಜಿಲ್ಲೆ ಇರುವಂತಹ ಅಗ್ರೋ ವ್ಯಾಪಾರಿಗಳು ಪ್ರತಿಯೊಬ್ಬರು ಕೂಡ ಅಂದರೆ ಸರ್ಕಾರ ನಿಗದಿಪಡಿಸಿದ ದರಕ್ಕೆ ಬೀಜನೂ ಸಿಗ್ತಾ ಇಲ್ಲ, ಗೊಬ್ಬರನೂ ಸಿಗ್ತಾ ಇಲ್ಲ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ಕಲಬುರಗಿಯಿಂದ ಕ್ಯಾಮ್ರಾ ಪರ್ಸನ್ ಇಂದ್ರಯ್ಯ ಜೊತೆ ನಾನು ಶರಣಯ್ಯ ಹಿರೇಮಠ.
ಕೊಪ್ಪಳದಲ್ಲೂ ಗೊಬ್ಬರಕ್ಕಾಗಿ ರೈತರು ಪರದಾಡ್ತಾ ಇದ್ದು, ಗೊಬ್ಬರಕ್ಕಾಗಿ ಸರತಿ ಸಾಲಲ್ಲಿ ರೈತರು ನಿಂತಿದ್ದಾರೆ. ಆಗ್ರೋ ಏಜೆನ್ಸಿಗಳ ಮುಂದೆ ಸರತಿ ಸಾಲಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಕುಷ್ಟಗಿಯಲ್ಲಿ ಗೊಬ್ಬರಕ್ಕಾಗಿ ಕ್ಯೂ ನಿಂತಿದ್ದಾರೆ ರೈತರು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕೃತಕ ಅಭಾವ ಸೃಷ್ಟಿಯಾಗಿದೆ. ದಿನವಿಡೀ ನಿಂತರೂ ಕೂಡ ಯೂರಿಯಾ ಸಿಗದೇ ಇರೋ ಪರಿಸ್ಥಿತಿ ಎದುರಾಗಿದೆ. ಆಗ್ರೋ ಏಜೆನ್ಸಿಗಳ ಮುಂದೆ ಕ್ಯೂ ನಿಂತಿರೋದನ್ನ ನೀವು ನೋಡ್ತಾ ಇದ್ದೀರಿ. ಅಧಿಕಾರಿಗಳನ್ನ ಕೇಳಿದ್ರೆ ಅಭಾವ ಇಲ್ಲ ಅಂತಿದ್ದಾರೆ. ಆದ್ರೆ ಅಂಗಡಿಗಳ ಮುಂದೆ ಬಂದ ನಿಂತವರಿಗೆ ಅದು ಗೊತ್ತಾಗ್ತಾ ಇದೆ. ಇದರ ಜೊತೆಗೆ ಜಾಸ್ತಿ ದುಡ್ಡು ಕಲೆಕ್ಟ್ ಮಾಡ್ತಾ ಇರೋದು ಈ ಹಿಂದಿನ ವರದಿಯಲ್ಲಿ ನೀವು ನೋಡಿದ್ರಿ. ದಿನ ಇಡೀ ಕಾದ್ರೂ ಕೂಡ ಯೂರಿಯಾ ಸಿಗ್ತಾ ಇಲ್ಲ ಅಂತ ರೈತರು ಗೋಳಾಡ್ತಾ ಇದ್ದಾರೆ. ಇನ್ನು ಕೊಪ್ಪಳದಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ, ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಸರತಿ ಸಾಲಲ್ಲಿ ನಿಂತು ಕಾದ್ರೂ ಕೂಡ ಯೂರಿಯಾ ಸಿಗ್ತಾ ಇಲ್ಲ. ಕುಷ್ಟಗಿಯಲ್ಲಿ ಗೊಬ್ಬರಕ್ಕಾಗಿ ಕ್ಯೂ ನಿಂತಿರೋ ರೈತರನ್ನ ನೀವು ನೋಡ್ತಾ ಇದ್ದೀರಿ. ಆದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಇದಕ್ಕೆ ಕಾರಣ ಅಂತ ಅವರು ಆರೋಪಿಸ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.